ಎಸ್, ಇನ್ನು ಯು ಎ ಇ ದೇಶದ ದುಬೈನಲ್ಲಿ ನಡೀತಿದ್ದ ಏರ್ ಶೋ ವೇಳೆ ಪತನವಾಗಿದೆ ಎಚ್ ಎ ಎಲ್ ನಿರ್ಮಿತ ತೇಜಸ್ ಯುದ್ಧ ವಿಮಾನ. ಇನ್ನು ವಿಮಾನದಲ್ಲಿದ್ದ ಪೈಲಟ್ ಸಾವಿಗೀಡಾಗಿದ್ದಾರೆ ಅಂತ ಭಾರತೀಯ ವಾಯುಪಡೆ ತಿಳಿಸಿದೆ. ಇನ್ನು ತೇಜಸ್ ಯುದ್ಧ ವಿಮಾನದಲ್ಲಿದ್ದಂಥ ಪೈಲಟ್ ಸಾವಿಗೀಡಾಗಿದ್ದಾರೆ ಅಂತ ಭಾರತೀಯ ವಾಯುಪಡೆ ತಿಳಿಸಿದೆ. ಮತ್ತು ಘಟನೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಕ್ರಿಯೆ ನೀಡಿರುವಂಥ ಭಾರತೀಯ ವಾಯುಪಡೆಯು ಇಂದು ದುಬೈ ಏರ್ ಶೋನ ವೈಮಾನಿಕ ಪ್ರದರ್ಶನ ವೇಳೆ ಭಾರತೀಯ ವಾಯುಪಡೆಗೆ ಸೇರಿದ ತೇಜಸ್ ಯುದ್ಧ ವಿಮಾನ ಅಪಘಾತಕ್ಕೀಡಾಗಿದೆ. ಅಪಘಾತದಲ್ಲಿ ಪೈಲಟ್ ಗಂಭೀರವಾಗಿ ಗಾಯಗೊಂಡು ದುರ್ಭಾಗ್ಯವಶಾತ್ ಸಾವನ್ನಪ್ಪಿದ್ದಾರೆ. ಈ ದುಃಖದ ಸಂದರ್ಭದಲ್ಲಿ ಭಾರತೀಯ ವಾಯುಪಡೆ ತೀವ್ರ ಸಂತಾಪ ಸೂಚಿಸುತ್ತಿದ್ದು, ಮೃತ ಪೈಲಟ್ ಅವರ ಕುಟುಂಬದೊಂದಿಗೆ ಭಾವಪೂರ್ವಕವಾಗಿ ಸಹಾನುಭೂತಿ ವ್ಯಕ್ತಪಡಿಸುತ್ತದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಹಾಗಾಗಿ ಸುದ್ದಿ ಸಂಸ್ಥೆ ಎ ಪಿ ವರದಿಯ ಪ್ರಕಾರ ಇದು ಸ್ಥಳೀಯ ಸಮಯ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷದ ಸುಮಾರಿಗೆ ದುಬೈ ವಾಯು ಪ್ರದೇಶದಲ್ಲಿ ತೇಜಸ್ ಯುದ್ಧ ವಿಮಾನವು ಜನಸಮೂಹದ ಮುಂದೆ ಪ್ರದರ್ಶನ ನೀಡುತ್ತಿದ್ದ ವೇಳೆ ಅಪಘಾತಕ್ಕೀಡಾಗಿದೆ. ಎಚ್ ಎ ಎಲ್ ತಯಾರಿಸಿದ ಈ ತೇಜಸ್ ವಿಮಾನವು ಭಾರತೀಯ ವಾಯುಪಡೆಗೆ ಬಹು ಮುಖ್ಯವಾದ ಸ್ವದೇಶಿ ಯುದ್ಧ ವಿಮಾನವಾಗಿದ್ದ ಕಾರಣ ಘಟನೆಯು ಅತ್ಯಂತ ಆತಂಕ ಸೃಷ್ಟಿಸಿದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಭಾರತೀಯ ವಾಯುಪಡೆಯು ತನಿಖೆಗೆಂದು ಆಯೋಗವನ್ನು ರಚಿಸಿದ್ದು, ಅಪಘಾತದ ಮೂಲ ಕಾರಣವನ್ನು ಪತ್ತೆ ಹಚ್ಚುವ ಪ್ರಕ್ರಿಯೆ ಆರಂಭಿಸಲು ಮುಂದಾಗಿದೆ. ಅದರಂತೆ ಅಪಘಾತಕ್ಕೆ ವಿಮಾನ ತಂತ್ರಜ್ಞಾನ, ನಿರ್ವಹಣಾ ದೋಷ ಮತ್ತು ಮನುಷ್ಯನ ತಪ್ಪು ಸೇರಿದಂತೆ ಪ್ರತಿಯೊಂದು ಅಂಶವನ್ನು ವಿವರವಾಗಿ ಪರಿಶೀಲಿಸಲಾಗುತ್ತೆ ಅಂತ ಹೇಳಲಾಗಿದೆ. ಏತನ್ಮಧ್ಯೆ ತೇಜಸ್ ವಿಮಾನ ಅಪಘಾತಕ್ಕೀಡಾಗಿರುವುದು ಇದು ಎರಡನೇ ಬಾರಿ. ಮೊದಲನೇ ಘಟನೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೆಲ್ ಜಲಸೆರಂನಲ್ಲಿ ಸಂಭವಿಸಿದ್ದು, ಅಲ್ಲಿ ಎಂಜಿನ್ ವೈಫಲ್ಯ ಕಾರಣದಿಂದ ವಿಮಾನ ಪತನವಾಗಿತ್ತು. ಇವತ್ತು ದುಬೈಯಲ್ಲಿ ಆಗಿದೆ. ಆ ಒಂದು ವೈಮಾನಿಕ ಸಮೀಕ್ಷೆ ವೇಳೆ ಏನು ವಿಮಾನ ಪೈಲಟ್ ದೇಹ ದೈವಧೀನರಾಗಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಇವತ್ತಿಗೆ ಈ ಪ್ರೈಮ್ ಟೈಮನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.